ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪಾ ಅಂದ್ರೆ, ಹೌದು, ಈಗಷ್ಟೇ ಬಿಗ್ ಬಾಸ್ ಟೀಮ್ ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿರುವಂತದ್ದು. ಆ ಪ್ರೋಮೋದ ರಿವ್ಯೂ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ ಫೇಸ್ಬುಕ್ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ನಿನ್ನೆ ಎಪಿಸೋಡ್ಗೆ ಹೋದ್ರೆ, ಹೌದು, ನಿನ್ನೆ ಎಪಿಸೋಡ್ ತುಂಬಾ ಚೆನ್ನಾಗಿ ನಡೆದಿರುವಂತದ್ದು. ಯುವರಾಣಿ ಮೋಕ್ಷಿತಾ ಹಾಗೂ ಮಹಾರಾಜ ಮಂಜು ಅವರ ನಡುವೆ ಭಿನ್ನಾಭಿಪ್ರಾಯಗಳು ಮೂಡಿರುವಂತದ್ದು. ಟಾಸ್ಕ್ ಏನಾಗಿತ್ತು ಅಂದ್ರೆ, ಬಿಗ್ ಬಾಸ್ ನಿನ್ನೆ ಟಾಸ್ಕ್ ಏನಾಗಿತ್ತು ಅಂದ್ರೆ, ಹೌದು, ಆ ಯುವರಾಣಿ ಅವರು ಆ ಮಹಾರಾಜನ ಹತ್ರ ಇರುವಂತ ಎಲ್ಲ ಆಡಳಿತವನ್ನ ಕಿತ್ಕೊಂಡು ಅವರು ಮನೆಯನ್ನ ನಡೆಸಬೇಕು ಅನ್ನುವಂಥದ್ದು ಬಿಗ್ ಬಾಸ್ ಟೀಮ್ ಕಡೆಯಿಂದ ಬಂದಂತದ್ದಾಗಿರುತ್ತೆ. ಬಟ್ ಅವರು ಎಲ್ಲೋ ಒಂದ್ ಕಡೆ ಹೆಡುದ್ರು ಅಂತ ಕಾಣಿಸುತ್ತೆ. ಬಟ್ ಎಂಟರ್ಟೈನ್ಮೆಂಟ್ ಅಂತೂ ಇತ್ತು, ಆ ಮನಸ್ತಾಪಗಳು ಉಂಟಾಗಿತ್ತು. ಸೊ ಇದೆಲ್ಲ ಬಿಟ್ರೆ ಇವತ್ತಿನ ಎಪಿಸೋಡ್ಗೆ ಬಂದ್ರೆ, ಹೌದು, ಈಗ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿರುವಂತದ್ದು. ಆ ಒಂದು ಪ್ರೋಮೋದಲ್ಲಿ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಅದು ಮಣ್ಣಿನ ಅಸ್ತ್ರ ಅಂತ. ಈ ಒಂದು ಮಣ್ಣಿನ ಅಸ್ತ್ರದಲ್ಲಿ ಎರಡು ಟೀಮ್ಗಳಾಗಿ ಮಾರ್ಪಡಿದೆ. ಮೊದಲನೇದು ಯುವರಾಣಿ ಟೀಮ್, ಯುವರಾಣಿ ಮೋಕ್ಷಿತ ಟೀಮ್ ಆದ್ರೆ, ಇನ್ನೊಂದು ಆ ಮಹಾರಾಜ ಮಂಜನ ಟೀಮ್ ಆಗಿರುತ್ತೆ, ಮಂಜು ಟೀಮ್ ಆಗಿರುತ್ತೆ. ಸೊ ಈ ಒಂದು ಪ್ರೋಮೋದಲ್ಲಿ ಹೈಲೈಟ್ ಆಗಿ ಕಾಣಿಸ್ಕೊಂತಿರೋದೇನಪ್ಪ ಅಂದ್ರೆ, ಮಂಜು ಅವರು, ತ್ರಿವಿಕ್ರಮ್ ಅವರು ಹಾಗೂ ರಜತ್ ಅವರು. ರಜತ್ ಬಂದ್ಬಿಟ್ಟು ಮೋಕ್ಷಿತಾ ಅವರ ಟೀಮ್ ಅಂತ ಹೈಲೈಟ್ ಆಗಿ ಕಾಣ್ತಿರುವಂತದ್ದು. ಹಾಗೆ ತ್ರಿವಿಕ್ರಮ್ ಅವರು ಮಂಜು ಟೀಮ್ ಅಲ್ಲಿ ಆಡ್ತಾ ಇರುವಂತದ್ದು. ಸೊ ಈ ಒಂದು ಇದರಲ್ಲಿ ಬಿಗ್ ಬಾಸ್ ಟೀಮ್ ಒಂದು ಬಾಲ್ಗಳನ್ನ ಕಳಿಸುತ್ತೆ, ಅಂದ್ರೆ ಮಣ್ಣಿನ ಚೆಂಡುಗಳನ್ನ ಕಳಿಸುತ್ತೆ. ಅದನ್ನ ಕಲೆಕ್ಟ್ ಮಾಡ್ಕೊಂಡು ಅವರ ಟೀಮ್ಗೆ ಕೊಡ್ಬೇಕಾಗಿರುತ್ತೆ. ಸೊ ಈ ರೀತಿಯಾದಂತ ಒಂದು ಟಾಸ್ಕ್ ಇರುತ್ತೆ. ಈ ಒಂದು ಇದರಲ್ಲಿ ಪ್ರಾಬಬ್ಲಿ ನನ್ಗನ್ಸಿದ ಮಟ್ಟಿಗೆ ಅಂದ್ರೆ ರಜತ್ ಅವರ ಟೀಮ್, ಅಂದ್ರೆ ಮೋಕ್ಷಿತ ಯುವರಾಣಿ ಅವರ ಟೀಮ್ ಕಡೆಯಿಂದ ಯಾರು ಮಂಜು ಅವರ ಟೀಮ್ ಯಾರೋ ತಳ್ಳಿದ್ರ ಕಾರಣದಿಂದ ರಜತ್ ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ, ನಾನೇನಾದ್ರೂ ಈ ತರ ತಳ್ಳಿದ್ರೆ ನಿಮ್ದು ತಲೆ ಬುರುಡೆ ಇರಲ್ಲ ಅಂತ. ಈ ಒಂದು ಹೇಳಿಕೆಗೆ ಮಂಜು ಅವರು ಬಂದು ವಾದನ ಮಾಡ್ತಿರುವಂತದ್ದು ನಮ್ಗೆ ಇಲ್ಲಿ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಸೊ ನಿನ್ನೆ ಎಪಿಸೋಡ್ ಅಲ್ಲಿ ಮಂಜು ಅವರು ಶಿಶಿರ್ ಅವ್ರಿಗೆ ಟಾರ್ಗೆಟ್ ಮಾಡಿದ್ರು. ಏನು ಆಸನವನ್ನ ಪಡ್ಕೊಳ್ಳೋದಕ್ಕೆ ಶಿಶಿರ್ನ ಟಾರ್ಗೆಟ್ ಮಾಡ್ಬಿಟ್ಟು ಈ ರೀತಿ ಸೆಲ್ಫ್ ಡಿಫೆನ್ಸ್ ನ ಮಾಡ್ಕೊಂತಿದ್ರು. ಬಟ್ ಇದೀಗ ಮಹಾರಾಜ ಮಂಜು ಅವ್ರು ಹೇಳ್ತಿರೋದಪ್ಪ ಅಂದ್ರೆ, ನಾನು ಆ ಕಡೆ ಕೇಳಿದ್ರೆ ನೀವ್ ಯಾರು ಇರಲ್ಲ ಅಂತ ಮಾತನ್ನ ಹೇಳಿರುವಂತದ್ದು ರಜತ್ ಅವ್ರಿಗೆ. ಸೊ ರಜತ್ ಅವರು ಈ ರೀತಿ ಟಾಂಗ್ ಕೊಟ್ಟಿರುವಂತದ್ದು ಏನಪ್ಪಾ ಅಂದ್ರೆ, ನಿಮ್ಮ ತಲೆ ಬುರುಡೆ ಇರಲ್ಲ ನನ್ನ ಎದುರು ತಳ್ಳಿದ್ರೆ ಅಂತ. ಸೊ ಈ ಒಂದು ಕಾರಣಕ್ಕೆ ಅಷ್ಟೇ ಈಗ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ ಬಾಸ್ ಟೀಮ್ ಅಲ್ಲಿರುವಂತಹ ಯಾರು ಮಂಜು ಹಾಗೂ ರಜತ್ ಅವರ ನಡುವೆ ಈ ಒಂದು ಕಾರಣಕ್ಕೆ ಜಗಳ ಆಡ್ತಿರುವಂತದ್ದು. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.